ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಪ್ಪತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಅತಿಕಾಯನಾದಿ ಎಲ್ಲ ರಾಕ್ಷಸರು ಮಡಿಯುತ್ತಿರುವುದನ್ನು ಕಂಡು ರಾವಣನು ಹತಾಶನಾಗಿರುವಾಗ ಆತನ ಪುತ್ರನಾದ ಇಂದ್ರಜಿತ್ತುವು ತಂದೆಗೆ ಸಮಾಧಾನವನ್ನು ಮಾಡಿ ಯುದ್ಧರಂಗಕ್ಕೆ ಬಂದು ಹೋಮವನ್ನು ಮಾಡಿ ಬ್ರಹ್ಮಾಸ್ತ್ರವನ್ನು ಅಭಿಮಂತ್ರಿಸಿಕೊಂಡು ಅದರ ಸಹಾಯದಿಂದ ರಾಕ್ಷ ಆ ಕಪಿ ಸೈನ್ಯದ ಮೇಲೆ ನಿರಂತರವಾಗಿ ತಾನು ಅಂತರಿಕ್ಷದಲ್ಲಿ ಅದೃಶ್ಯನಾಗಿದ್ದುಕೊಂಡು ಬಾಣಗಳ ಮಳೆಗರೆಯುತ್ತಾ ಚೆನ್ನಾಗಿ ಅವರನ್ನು ಹೊಡೆಯುತ್ತಾನೆ. ಕೊನೆಯಲ್ಲಿ ರಾಮ ಲಕ್ಷ್ಮಣರನ್ನು ನಿರಂತರವಾಗಿ ಹೊಡೆಯುತ್ತಿರುವಾಗ ರಾಮನು ಕಾಣ್ ಕಣ್ಣಿಗೆ ಕಾಣದೇ ಇರುವಂತಹ ಇಂದ್ರಜಿತ್ತುವನ್ನು ಹೊಡೆಯುವುದು ಕಷ್ಟ. ಆದ್ದರಿಂದ ಸದ್ಯಕ್ಕೆ ಈತನ ಬಾಣಗಳ ಹೊಡೆತವನ್ನು ಸಹಿಸಿಕೊಳ್ಳೋಣವೆಂದು ಆ ರಾಮ ಲಕ್ಷ್ಮಣರಿಬ್ಬರು ಇಂದ್ರಜಿತ್ತುವಿನ ಬಾಣಗಳ ಹೊಡೆತಕ್ಕೆ ಗುರಿಯಾಗಿ ಯುದ್ಧ ಭೂಮಿಯಲ್ಲಿ ಬೀಳುತ್ತಾರೆ. ಆಗ ತಾನು ಯುದ್ಧವನ್ನು ಗೆದ್ದೆನೆಂದೇ ಭಾವಿಸಿ ಇಂದ್ರಜಿತ್ತುವು ಪುನಃ ಲಂಕೆಗೆ ಹಿಂದಿರುಗಿ ಹೋಗುತ್ತಾನೆ. ಆ ರಣರಂಗದಲ್ಲಿ ರಾಮ ಲಕ್ಷ್ಮಣರು ಬೀಳಲಾಗಿ ಕಪಿಶ್ರೇಷ್ಠರ ಸೈನ್ಯವು ಕಂಗೆಟ್ಟಿತು. ಸುಗ್ರೀವ, ನೀಲ, ಅಂಗದ, ಜಾಂಬವಂತರಿಗೆ ಏನೂ ತೋಚಲಿಲ್ಲ. ಸೈನ್ಯವು ದುಃಖದಿಂದ ಕೂಡಿರುವುದನ್ನು ನೋಡಿ ಬುದ್ಧಿವಂತರಲ್ಲಿ ಅಗ್ರೇಸರನಾದ ವಿಭೀಷಣನು ಕಪಿವೀರರೆಲ್ಲರನ್ನೂ ಸಮಾಧಾನಗೊಳಿಸುತ್ತಾ ಅಸದೃಶವಾದ ಈ ಮಾತುಗಳನ್ನು ಆಡಿದನು. ಹೆದರಬೇಡಿರಿ, ಆರ್ಯಪುತ್ರರು ಮೈಮರೆತು ನೊಂದಿರುವಾಗ ಈಗ ದುಃಖ ಪಡಲು ಸಮಯವಿಲ್ಲ. ಬ್ರಹ್ಮನ ವರವನ್ನು ಗೌರವಿಸಿ ಇವರು ಇಂದ್ರಜಿತ್ತಿನ ಅಸ್ತ್ರ ರಾಶಿಗಳಿಗೆ ಸಿಕ್ಕಿಬಿದ್ದಿರುವರು. ಆ ಇಂದ್ರಜಿತ್ತಿಗೆ ಬ್ರಹ್ಮನು ವೇಗವು ವ್ಯರ್ಥವಾಗದ ಅತ್ಯುತ್ತಮವಾದ ಈ ಬ್ರಹ್ಮಾಸ್ತ್ರವನ್ನು ಕೊಟ್ಟಿರುವನು. ಅದನ್ನು ಗೌರವಿಸುತ್ತಾ ರಾಜಪುತ್ರರು ರಣರಂಗದಲ್ಲಿ ಮಲಗಿರುವರು. ಇವರಲ್ಲಿ ಇದರಲ್ಲಿ ದುಃಖಕ್ಕೆ ಸಮಯವು ಎಲ್ಲಿ ಬಂತು? ಮಾರುತ ಪುತ್ರನಾದ ಪ್ರಾಜ್ಞನಾದ ಹನುಮಂತನು ಸಹ ಬ್ರಹ್ಮಾಸ್ತ್ರವನ್ನು ಗೌರವಿಸಿ ವಿಭೀಷಣನ ಮಾತನ್ನು ಕೇಳಿ ಆತನಿಗೆ ಬಳಿಕ ಬಲಶಾಲಿಗಳಾದ ವಾನರರ ಈ ಸೈನ್ಯವು ಬಿದ್ದಿರುವಾಗ ಇವರಲ್ಲಿ ಯಾರು ಯಾರು ಜೀವಸಹಿತ ಇರುವರೋ ಅವರನ್ನು ನಾವಿಬ್ಬರೂ ಸಮಾಧಾನಪಡಿಸೋಣ ಎಂದು ಹೇಳಿದನು. ವೀರನಾದ ವೀರನಾದ ಹನುಮಂತನು ರಾಕ್ಷಸೋತ್ತಮನು ಒಟ್ಟುಗೂಡಿ ಕೈಯಲ್ಲಿ ಪಂಜುಗಳನ್ನು ಹಿಡಿದು ಆ ರಾತ್ರಿಯಲ್ಲಿ ರಣಭೂಮಿಯಲ್ಲೆಲ್ಲ ಸುತ್ತಾಡಿದರು. ಕತ್ತರಿಸಿ ಹೋದ ಬಾಲ, ಕೈ, ತೊಡೆ, ಕಾಲು, ಬೆರಳು, ಕತ್ತು ಇವುಗಳಿಂದ ಕೂಡಿ ಅಂಗಾಂಗಗಳಿಂದ ರಕ್ತವನ್ನು ಸುರಿಸುತ್ತಾ ಅಲ್ಲಲ್ಲೇ ಮೂತ್ರಿಸುತ್ತಾ ಹೊಳೆಯುವ ಆಯುಧಗಳಿಂದ ಕೆಡವಲ್ಪಟ್ಟು ಬಿದ್ದಿದ್ದ ಪರ್ವತಾಕಾರದ ವಾನರರಿಂದ ಭೂಮಿ ತುಂಬಿ ಹೋಗಿರುವುದನ್ನು ಅವರಿಬ್ಬರೂ ಕಂಡರು. ಸುಗ್ರೀವ, ಅಂಗದ, ನೀಲ, ಶರಭ, ಗಂಧಮಾದನ, ಗವಾಕ್ಷ, ಸುಷೇಣ, ವೇಗದರ್ಶಿ, ಆಹುಕ, ಮೈಂದ, ನಳ, ಜ್ಯೋತಿಮುಖ, ದಿವಿದ, ಪನಸ ಇವರನ್ನು ಇನ್ನೂ ಇತರ ವೀರರನ್ನು ರಣರಂಗದಲ್ಲಿ ಮಲಗಿರುವುದನ್ನು ಅವರು ಕಂಡರು.
ಬ್ರಹ್ಮನಿಗೆ ಪ್ರೀತಿಪಾತ್ರನಾದ ಆತನ ಅನುಗ್ರಹವನ್ನು ಪಡೆದಿದ್ದ ಇಂದ್ರಜಿತ್ತುವು ಆ ದಿನದ ಸಂಜೆಯ ಆರು ಗಳಿಗೆಗಳ ಅವಕಾಶದಲ್ಲಿ ಬಲಶಾಲಿಗಳಾದ ಅರವತ್ತೇಳು ಕೋಟಿ ವಾನರರನ್ನು ಹೊಡೆದು ಕೆಡವಿದ್ದನು. ಸಮುದ್ರ ಪ್ರವಾಹದಂತಿದ್ದ ಭಯಂಕರವಾದ ಸೈನ್ಯವು ಬಾಣಗಳಿಂದ ಹೊಡೆದು ಕೆಡವಲ್ಪಟ್ಟಿರುವುದನ್ನು ನೋಡುತ್ತಾ ಹನುಮಂತನು ವಿಭೀಷಣನು ಜಾಂಬವಂತನಿಗಾಗಿ ಹುಡುಕಿದರು. ಸ್ವಾಭಾವಿಕವಾಗಿ ಮುಪ್ಪಿನಿಂದ ಕೂಡಿ ನೂರಾರು ಬಾಣಗಳಿಂದ ತುಂಬಿ ಹೋಗಿದ್ದ ವೀರನಾದ ಬ್ರಹ್ಮನ ಪುತ್ರನು ಅಂದರೆ ಜಾಂಬವಂತನು ಆರಿ ತಣ್ಣಗಾಗುತ್ತಿರುವ ಬೆಂಕಿಯಂತೆ ಇರುವುದನ್ನು ಕಂಡು ಆತನ ಹತ್ತಿರಕ್ಕೆ ಬಂದು ಪೌಲಸ್ತ್ಯನಾದ ವಿಭೀಷಣನು, ಪೂಜ್ಯನೇ, ಚೂಪಾದ ಬಾಣಗಳಿಂದ ನಿನ್ನ ಪ್ರಾಣಗಳು ಹೋಗಲಿಲ್ಲ ತಾನೆ ಎಂದು ನುಡಿದನು. ವಿಭೀಷಣನ ಮಾತು ಕೇಳಿ ಕರಡಿಗಳಲ್ಲಿ ಶ್ರೇಷ್ಠನಾದ ಜಾಂಬವಂತನು ಬಹಳ ಕಷ್ಟದಿಂದ ಮಾತುಗಳನ್ನು ಮೇಲಕ್ಕೆತ್ತಿ ಹೇಳುತ್ತಾ, ರಾಕ್ಷಸರಾಜ, ಮಹಾಸಮರ್ಥನೆ, ಧ್ವನಿಯಿಂದ ನಿನ್ನನ್ನು ಗುರುತಿಸುತ್ತಿದ್ದೇನೆ. ಹರಿತವಾದ ಬಾಣಗಳಿಂದ ನೊಂದವನಾಗಿ ಕಣ್ಣು ಕಾಣಿಸುತ್ತಿಲ್ಲ. ರಾಕ್ಷಸನೇ, ಅಂಜನಾದೇವಿಗೂ ವಾಯುವಿಗೂ ಯಾವನು ಸುಪುತ್ರನು ಆ ಕಪಿಶ್ರೇಷ್ಠನಾದ ಹನುಮಂತನು ಜೀವದಿಂದಿರುವನೇ ಎಂದು ಕೇಳಿದನು. ಜಾಂಬವಂತನ ಮಾತು ಕೇಳಿ ವಿಭೀಷಣನು ಆರ್ಯಪುತ್ರರನ್ನು ಅಂದರೆ ರಾಮಲಕ್ಷ್ಮಣರನ್ನು ಬಿಟ್ಟು ಏತಕ್ಕಾಗಿ ಹನುಮಂತನ ಬಗ್ಗೆ ವಿಚಾರಿಸುತ್ತಿರುವೆ? ಪೂಜ್ಯನೇ, ವಾಯುಕುಮಾರನಲ್ಲಿ ನೀನು ತೋರುತ್ತಿರುವ ಅಧಿಕವಾದ ಸ್ನೇಹವನ್ನು ರಾಜನಾದ ಸುಗ್ರೀವನಲ್ಲಾಗಲಿ ಅಂಗದನಲ್ಲಾಗಲಿ ರಾಮಲಕ್ಷ್ಮಣರಲ್ಲಾಗಲಿ ತೋರಿಸುತ್ತಿಲ್ಲ ಎಂದು ಕೇಳಿದನು. ವಿಭೀಷಣನ ಮಾತು ಕೇಳಿ ಜಾಂಬವಂತನು, ರಾಕ್ಷಸ ಶ್ರೇಷ್ಠನೇ, ಏತಕ್ಕಾಗಿ ಮಾರುತಿಯ ವಿಷಯವನ್ನು ಕೇಳುತ್ತಿರುವೆನೆಂಬುದನ್ನು ಹೇಳುವೆನು, ಕೇಳು. ಆ ವೀರನು ಬದುಕಿದ್ದರೆ ನಮ್ಮ ಸೈನ್ಯ ಹತವಾಗಿದ್ದರೂ ಹತವಾಗಲಿಲ್ಲ. ಹನುಮಂತನು ಪ್ರಾಣ ಬಿಟ್ಟಿದ್ದರೆ ನಾವು ಬದುಕಿದ್ದರೂ ಸತ್ಯವು. ಅಪ್ಪ, ವಾಯುವಿಗೆ ಸಮಾನನು, ಸಾಮರ್ಥ್ಯದಲ್ಲಿ ಅಗ್ನಿಗೆ ಸಮನೂ ಆದ ಮಾರುತಿಯು ಬದುಕಿದ್ದರೆ ಆಗ ನಾವು ಜೀವಂದಿ ಜೀವದಿಂದಿರುವ ಆಸೆಯು ಉಂಟಾದೀತು ಎಂದು ನುಡಿದನು. ಆಗ ವಾಯುಪುತ್ರನಾದ ಹನುಮಂತನು ವೃದ್ಧನಾದ ಜಾಂಬವಂತನ ಸಮೀಪಕ್ಕೆ ಬಂದು ಪಾದಗಳನ್ನು ಹಿಡಿದು ವಿಧಿ ಪ್ರಕಾರ ನಮಸ್ಕರಿಸಿದನು. ಹನುಮಂತನ ಮಾತನ್ನು ಕೇಳಿ ವೃಕ್ಷ ಶ್ರೇಷ್ಠನಾದ ಜಾಂಬವಂತನು ಇಂದ್ರಿಯಗಳೆಲ್ಲವೂ ನೋಯುತ್ತಿದ್ದರು ತಾನು ಮತ್ತೆ ಹುಟ್ಟಿ ಬಂದಂತೆ ತಿಳಿದುಕೊಂಡನು. ಆ ಬಳಿಕ ಮಹಾ ತೇಜಸ್ವಿಯಾದ ಆ ಜಾಂಬವಂತನು ಹನುಮಂತನಿಗೆ ಇಂತೆಂದನು: ಕಪಿಶ್ರೇಷ್ಠನೇ, ಬಾ, ಕಪಿಗಳನ್ನು ಕಾಪಾಡು. ಇದಕ್ಕೆ ಸಾಕಷ್ಟು ಸಾಮರ್ಥ್ಯವುಳ್ಳವನು ಮತ್ತೊಬ್ಬನಿಲ್ಲ. ಇವರಿಗೆ ನೀನು ಅತ್ಯುತ್ತಮ ಸ್ನೇಹಿತನಾಗಿರುವೆ. ನಿನ್ನ ಪರಾಕ್ರಮ ತೋರಲು ಈಗ ಕಾಲ ಒದಗಿದೆ. ಮತ್ತೆ ಯಾವನನ್ನು ನಾನು ಕಾಣೆನು. ಕಪಿ ಕರಡಿಗಳ ವೀರರ ಸೈನ್ಯಗಳನ್ನು ಸಂತೋಷಗೊಳಿಸು. ಹೊಡೆಯಲ್ಪಟ್ಟಿರುವ ಈ ರಾಮ ಲಕ್ಷ್ಮಣರನ್ನು ಬಾಣಗಳ ಮುಳ್ಳುಗಳಿಂದ ಬಿಡಿಸು. ಹನುಮಂತ, ಸಾಗರವನ್ನು ದಾಟಿ ಮೇಲ ಮೇಲಕ್ಕೆ ಹೋಗುತ್ತಾ ಬಹಳ ದೂರ ಹೋಗಿ ಪರ್ವತ ಶ್ರೇಷ್ಠವಾದ ಹಿಮಾಚಲಕ್ಕೆ ಹೋಗು. ಶತ್ರುಮರ್ದನನೇ, ಬಳಿಕ ಬಹಳ ಎತ್ತರವಾಗಿರುವ ಪರ್ವತೋತ್ತಮವಾದ ವೃಷಭವೆಂಬ ಬಂಗಾರದ ಪರ್ವತವನ್ನು, ಕೈಲಾಸ ಶಿಖರವನ್ನು ಕಾಣುವೆ. ವೀರನೇ, ಅವೆರಡರ ಶಿಖರಗಳ ನಡುವೆ ಅತ್ಯಂತ ಕಾಂತಿಯಿಂದ ಹೊಳೆಯುತ್ತಾ ಜಾಜ್ವಲ್ಯಮಾನವಾಗಿರುವ ಎಲ್ಲ ಔಷಧಿಗಳಿಂದ ಕೂಡಿರುವ ಔಷಧಿ ಪರ್ವತವನ್ನು ನೋಡುವೆ.
ಕಪಿಶ್ರೇಷ್ಠನೇ, ಅದರ ತುದಿಯಲ್ಲಿ ಹತ್ತು ದಿಕ್ಕುಗಳನ್ನು ಬೆಳಗುತ್ತಾ ಜಾಜ್ವಲ್ಯಮಾನವಾಗಿರುವ ನಾಲ್ಕು ಔಷಧಿಗಳು ಅಂದರೆ ನಾಲ್ಕು ಮೂಲಿಕೆಗಳು ಬೆಳೆದಿರುವುದನ್ನು ನೋಡುವೆ. ಹನುಮಂತ, ವಾಯುಪುತ್ರ, ಮೃತ ಸಂಜೀವಿನಿ, ವಿಶಲ್ಯಕರಣಿ, ಸಾವರ್ಣ್ಯಕರಣಿ, ಸಂಧಾನಕರಣಿ ಎಂಬ ಆ ನಾಲ್ಕನ್ನು ತೆಗೆದುಕೊಂಡು ಬೇಗ ಹಿಂತಿರುಗಿ ಬಾ. ಕಪಿಗಳಿಗೆ ಪ್ರಾಣ ಕೊಟ್ಟು ಸಮಾಧಾನಪಡಿಸು. ಕಪಿಶ್ರೇಷ್ಠನಾದ ಹನುಮಂತನು ಜಾಂಬವಂತನ ಮಾತನ್ನು ಕೇಳಿ ಸಮುದ್ರವು ನದಿಗಳ ನೀರಿನಿಂದ ವೇಗದಿಂದ ತುಂಬುವಂತೆ ಬಲಾಧಿಕ್ಯದಿಂದ ತುಂಬಿ ಹೋದನು. ಪರ್ವತದ ಶಿಖರದ ತುದಿಯಲ್ಲಿ ನಿಂತು ಆ ಪರ್ವತ ಶ್ರೇಷ್ಠವನ್ನು ಬಾಧೆಗೊಳಿಸುತ್ತಾ ವೀರನಾದ ಹನುಮಂತನು ಮತ್ತೊಂದು ಪರ್ವತದಂತೆ ಕಾಣಿಸಿದನು. ಕಪಿಯ ಕಾಲುಗಳ ತುಳಿತದಿಂದ ಮುರಿದು ಆ ಪರ್ವತವು ಕೆಳಕ್ಕೆ ಕುಸಿಯಿತು. ಬಹಳವಾಗಿ ಬಾಧೆಗೆ ತಡೆದುಕೊಳ್ಳಲು ಅದಕ್ಕೆ ಆಗಲಿಲ್ಲ. ಅದರ ಮರಗಳು ನೆಲಕ್ಕೆ ಉರುಳಿ ಕಪಿಯ ವೇಗದಿಂದ ಉರಿಯಲಾರಂಭಿಸಿದವು. ಹನುಮಂತನಿಂದ ಬಾಧೆಗೊಂಡ ಅದರ ಶಿಖರಗಳು ಸೀಳಿದವು. ಬಹಳವಾಗಿ ಬಾಧೆಗೊಂಡ ಅದರ ಮರಗಳು ಬಂಡೆಗಳು ಮುರಿಯಲಾಗಿ ಆ ಕಪಿ ಗಿರಿಶ್ರೇಷ್ಠವು ತಿರುಗಲಾರಂಭಿಸಿದುದರಿಂದ ಅಲ್ಲಿದ್ದ ವಾನರರು ಅಲ್ಲಿ ನಿಲ್ಲಲಾರದೆ ಹೋದರು. ಆ ರಾತ್ರಿಯಲ್ಲಿ ಲಂಕಾನಗರದ ಮಹಾದ್ವಾರಗಳು ತಿರುಗಲಾರಂಭಿಸಿ ಮನೆಗಳ ಗೋಪುರಗಳು ಮುರಿದು ಬಿದ್ದು ನಗರವೇ ಕುಣಿಯುತ್ತಿದೆಯೋ ಎಂಬಂತೆ ಭಯಕ್ಕೀಡಾಯಿತು. ಪರ್ವತಾಕಾರನಾದ ವಾಯುಪುತ್ರನು ಪರ್ವತವನ್ನು ತುಳಿಯುತ್ತಾ ಭೂಮಿಯನ್ನು ಸಮುದ್ರವನ್ನು ಅಲ್ಲೋಲ ಕಲ್ಲೋಲ ಮಾಡಿದನು. ಅನಂತರ ವಾನರನು ಅಲ್ಲಿಂದ ಮಲೆಯ ಪರ್ವತವನ್ನು ಅಡರಿದನು. ಮೇರು ಮಂದರ ಗಿರಿಗಳನ್ನು ಹೋಲುವ ಅದು ನಾನಾ ಗಿರಿನದಿಗಳಿಂದ ತುಂಬಿ ನಾನ್ ಬಾ ನಾನಾ ವೃತಲ ಲತಾ ವೃಕ್ಷಗಳಿಂದ ಕಿಕ್ಕಿರಿದು ಅರಳಿದ ಕಮಲ ಕನ್ನೈದಿಲೆಗಳಿಂದ ಕೂಡಿ ದೇವತೆಗಳಿಂದಲೂ ಗಂಧರ್ವರಿಂದಲೂ ಸೇವಿತವಾಗಿ ಅರವತ್ತು ಯೋಜನದ ಉದ್ದವಿದ್ದಿತು. ಅಲ್ಲಿ ವಿದ್ಯಾಧರರು, ಋಷಿಗಳು, ಅಪ್ಸರರು ಇರುತ್ತಿದ್ದರು. ನಾನಾ ಮೃಗ ಸಮೂಹಗಳಿಂದ ಕೂಡಿ ಬಹುಸಂಖ್ಯೆಯ ಗುಹೆಗಳಿಂದ ಕೂಡಿದ್ದಿತು. ಅಲ್ಲಿದ್ದ ಯಕ್ಷ ಗಂಧರ್ವ ಕಿನ್ನರರೆಲ್ಲರನ್ನೂ ಹಿಂಸೆಪಡಿಸುತ್ತಾ ಮೇಘ ಸದೃಶನಾದ ವಾಯುಪುತ್ರ ಹನುಮಂತನು ಬೆಳೆಯಲಾರಂಭಿಸಿದನು. ಕಾಲುಗಳಿಂದ ಬೆಟ್ಟವನ್ನು ತುಳಿದು ಬಡಮಾಮುಖದಂತಿದ್ದ ಬಾಯನ್ನು ತೆರೆದು ರಾಕ್ಷಸರನ್ನು ಭಯಗೊಳಿಸುವ ರೀತಿಯಲ್ಲಿ ಗಟ್ಟಿಯಾಗಿ ಕೂಗಿದನು. ಆರ್ಭಟಿಸುತ್ತಿದ್ದ ಆತನ ಅದ್ಭುತ ಧ್ವನಿಯನ್ನು ಕೇಳಿ ಲಂಕೆಯಲ್ಲಿದ್ದ ರಾಕ್ಷಸರೆಲ್ಲರೂ ಅಲುಗಾಡಲು ಭಯಪಟ್ಟರು. ಅನಂತರ ಅದ್ಭುತ ಸಾಮರ್ಥ್ಯವುಳ್ಳ ಶತ್ರು ಸಂತಾಪಕನಾದ ಮಾರುತಿಯು ರಾಮನಿಗೆ ನಮಸ್ಕರಿಸಿ ರಾಮನಿಗಾಗಿ ಮಹತ್ಕಾರ್ಯವನ್ನು ಮಾಡಲು ಯೋಚಿಸಿದನು. ಪ್ರಚಂಡ ವೇಗವುಳ್ಳ ಆತನು ಸರ್ಪದಂತಿದ್ದ ಬಾಲವನ್ನು ಮೇಲಕ್ಕೆತ್ತಿ ಹಿಂಭಾಗವನ್ನು ತಗ್ಗಿಸಿ ಕಿವಿಗಳನ್ನು ಕುಗ್ಗಿಸಿ ಬಡವ ಮುಖಕ್ಕೆ ಸಮಾನವಾದ ಬಾಯನ್ನು ತೆರೆದು ಅಂತರಿಕ್ಷಕ್ಕೆ ಹಾರಿದನು. ಮರಗಳ ಗುಂಪುಗಳನ್ನು, ಬೆಟ್ಟಗಳನ್ನು, ಬಂಡೆಗಳನ್ನು, ಸಾಮಾನ್ಯ ಕಪಿಗಳನ್ನು ತನ್ನ ವೇಗದಿಂದ ಸಂಗಡ ಬರುವಂತೆ ಹಾರಿಸಿದನು. ತೋಳುಗಳ ಮತ್ತು ತೊಡೆಗಳ ವೇಗಕ್ಕೆ ಸಿಕ್ಕಿ ಮುಂದೆ ತಳ್ಳಲ್ಪಟ್ಟ ಅವು ವೇಗವನ್ನು ಕಳೆದುಕೊಂಡು ನೀರಿನಲ್ಲಿ ಬಿದ್ದವು.
ಗರುಡನಿಗೆ ಸಮವಾದ ಪರಾಕ್ರಮವುಳ್ಳ ಆ ವಾಯುಪುತ್ರನು ಸರ್ಪದ ಶರೀರಕ್ಕೆ ಸಮಾನವಾದ ತನ್ನ ತೋಳುಗಳನ್ನು ಚಾಚಿ ದಿಕ್ಕುಗಳನ್ನೇ ಎಳೆದುಕೊಳ್ಳುವಂತೆ ಗಿರಿರಾಜನಾದ ಶ್ರೇಷ್ಠನಾದ ಮೇರು ಪರ್ವತಕ್ಕೆ ತೆರಳಿದನು. ಸಮುದ್ರದ ಅಲೆಗಳ ರಾಶಿಯು ತೂಗಾಡುವುದನ್ನು, ಪ್ರಾಣಿಗಳೆಲ್ಲವೂ ಬಹಳವಾಗಿ ಕಂಗೆಟ್ಟು ತಿರುಗುವುದನ್ನು ನೋಡುತ್ತಾ ವಿಷ್ಣುವಿನ ಕೈ ತುದಿಯಿಂದ ಬಿಡಲ್ಪಟ್ಟ ಚಕ್ರದಂತೆ ವೇಗದಿಂದ ಪ್ರಯಾಣ ಮಾಡಿದನು. ತಂದೆಗೆ ಸಮವಾದ ವೇಗವುಳ್ಳ ಆತನು ಪರ್ವತಗಳನ್ನು, ಮರಗಳ ಗುಂಪುಗಳನ್ನು, ಸರೋವರಗಳನ್ನು, ನದಿಗಳನ್ನು, ಕೆರೆಗಳನ್ನು, ಉತ್ತಮ ನಗರಗಳನ್ನು, ಸಮೃದ್ಧಿಗೊಂಡ ದೇಶಗಳನ್ನು ನೋಡುತ್ತಾ ಮುಂದೆ ಸಾಗಿದನು. ತಂದೆಗೆ ಸಮವಾದ ಪರಾಕ್ರಮವುಳ್ಳ ವೀರನಾದ ಆ ಹನುಮಂತನು ಅಂತರಿಕ್ಷ ಮಾರ್ಗವನ್ನು ಆಶ್ರಯಿಸಿ ಆಯಾಸವಿಲ್ಲದೆ ವೇಗವಾಗಿ ತೆರಳಿದನು. ಕಪಿಶ್ರೇಷ್ಠನಾದ ಮಾರುತಿಯು ವಾಯುದೇವನಂತೆ ಅಧಿಕವಾದ ವೇಗದಿಂದ ಕೂಡಿ ದಿಕ್ಕುಗಳನ್ನು ಶಬ್ದದಿಂದ ತುಂಬುತ್ತಾ ಮುಂದೆ ಸಾಗಿದನು. ಮಹಾಕಪಿಯಾದ ಮಾರುತಿಯು ಜಾಂಬವಂತನ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಂಡು ವಾಯು ವೇಗದಿಂದ ಕೂಡಿ ಬೇಗನೆ ಹಿಮವತ್ ಪರ್ವತವನ್ನು ಕಂಡನು. ನಾನಾ ಪ್ರವಾಹಗಳಿಂದ ಯುಕ್ತವಾಗಿ ಅನೇಕ ಗುಹೆಗಳನ್ನು, ಹೊಳೆಗಳನ್ನು ಹೊಂದಿ ಬಿಳಿಯ ಮೇಘರಾಶಿಗಳಿಗೆ ಸಮಾನವಾದ ಮನೋಹರವಾದ ಶಿಖರಗಳಿಂದ ಕೂಡಿ ಬಗೆ ಬಗೆಯ ವೃಕ್ಷಗಳಿಂದ ಶೋಭಿಸುತ್ತಿದ್ದ ಪರ್ವತೋತ್ತಮಕ್ಕೆ ಬಂದು ಸೇರಿದನು. ಅತ್ಯಂತ ಎತ್ತರವಾದ ಭಯಂಕರವಾದ ಉತ್ತಮ ಶಿಖರಗಳುಳ್ಳ ಆ ಮಹಾಪರ್ವತಕ್ಕೆ ಪರ್ವತಕ್ಕೆ ಸೇರಿ ಶ್ರೇಷ್ಠರಾದ ದೇವರ್ಷಿ ಸಮೂಹಗಳಿಂದ ಸೇವಿಸಲ್ಪಡುವ ಪುಣ್ಯಕರವಾದ ದೊಡ್ಡ ಆಶ್ರಮಗಳನ್ನು ಕಂಡನು. ಬ್ರಹ್ಮಕೋಶವನ್ನು, ಕೈಲಾಸವನ್ನು, ಇಂದ್ರನ ಆಲಯವನ್ನು, ರುದ್ರನು ಬಾಣಪ್ರಯೋಗ ಮಾಡಿದ ಸ್ಥಳವನ್ನು, ಹಯಗ್ರೀವ ಕ್ಷೇತ್ರವನ್ನು, ಪ್ರಕಾಶಮಾನವಾದ ಬ್ರಹ್ಮಕಪಾಲವನ್ನು, ಸೂರ್ಯನ ಕಿಂಕರರನ್ನು ನೋಡಿದನು. ವಜ್ರಾಯುಧವನ್ನು ನಡ ಪಡೆದ ಸ್ಥಳವನ್ನು, ಕುಬೇರನ ಆಲಯವನ್ನು, ಸೂರ್ಯಕಾಂತಿಯಿಂದ ಹೊಳೆಯುವ ಸೂರ್ಯ ನಿಬಂಧನವೆಂಬ, ಅಂದರೆ ಸೂರ್ಯನ ಪತ್ನಿಯಾದ ಛಾಯಾದೇವಿಯು ಸೂರ್ಯನ ತಾಪವನ್ನು ತಗ್ಗಿಸಲು ಏರ್ಪಡಿಸಿದಂತಹ ಸ್ಥಳ, ಆ ಸೂರ್ಯ ನಿಬಂಧನವೆಂಬ ಸ್ಥಳವನ್ನು, ಬ್ರಹ್ಮನ ಸಿಂಹಾಸನವನ್ನು, ಶಂಕರನ ಧನುಸ್ಸನ್ನು, ಭೂಮಿಯ ನಾಭಿಸ್ಥಳವನ್ನು ನೋಡಿದನು. ಶ್ರೇಷ್ಠವಾದ ಕೈಲಾಸವನ್ನು, ಹಿಮವಚ್ಛಿಲೆ ಎಂಬ ಬಂಡೆಯನ್ನು, ಶ್ರೇಷ್ಠವಾದ ಸುವರ್ಣಗಿರಿಯಾದ ಋಷಭ ಪರ್ವತವನ್ನು, ಸಮಸ್ತ ಔಷಧಿಗಳಿಂದ ಹೊಳೆಯುತ್ತಾ ಜಾಜ್ವಲ್ಯಮಾನವಾಗಿದ್ದ ಔಷಧಿ ಪರ್ವತವನ್ನು ಕಂಡನು. ಅಗ್ನಿ ರಶ್ಮಿಯಂತೆ ಹೊಳೆಯುತ್ತಿದ್ದ ಅದನ್ನು ನೋಡಿ ಆ ವಾಯುಪುತ್ರನು ಅಚ್ಚರಿಗೊಂಡನು. ಶ್ರೇಷ್ಠವಾದ ಆ ಔಷಧಿ ಪರ್ವತವನ್ನು ಸುತ್ತಿ ಬರುತ್ತಾ ಅಲ್ಲಿ ಔಷಧಿಗಳಿಗಾಗಿ ಹುಡುಕಿದನು. ಮಹಾಕಪಿಯಾದ ಆ ವಾಯುಕುಮಾರನು ಸಾವಿರಾರು ಯೋಜನಗಳನ್ನು ದಾಟಿ ಬಂದು ದಿವ್ಯೌಷಧಿಗಳಿಂದ ಕೂಡಿದ್ದ ಬೆಟ್ಟದಲ್ಲಿ ಸುತ್ತಾಡಿದನು. ಶ್ರೇಷ್ಠವಾದ ಆ ಪರ್ವತದಲ್ಲಿದ್ದ ಎಲ್ಲ ಮಹೌಷಧಿಗಳು ಆಗ ತಮ್ಮನ್ನು ಪಡೆಯಲು ಬಂದಿರುವನೆಂಬುದನ್ನು ತಿಳಿದು ಅದೃಶ್ಯವಾದವು. ಮಹಾತ್ಮನಾದ ಹನುಮಂತನು ಅವುಗಳನ್ನು ಕಾಣದೆ ಕೋಪಗೊಂಡು ಬಹಳವಾಗಿ ಆರ್ಭಟಿಸಿದನು. ಅಗ್ನಿಗೆ ಸಮವಾದ ಕಣ್ಣುಗಳಿಂದ ಕೂಡಿದ್ದ ಆತನು ಸೈರಿಸಲಾಗದೆ ಆ ಪರ್ವತ ಶ್ರೇಷ್ಠವನ್ನು ಕುರಿತು, ಪರ್ವತರಾಜ, ಏನಿದು ನಿನ್ನ ಸಂಕಲ್ಪ? ರಾಮನಲ್ಲಿ ದಯ ತೋರಿಸದಿರುವೆ? ಈಗಲೇ ನನ್ನ ಬಾಹುಬಲಕ್ಕೆ ಸೋತು ಪುಡಿ ಪುಡಿಯಾಗುವುದನ್ನು ನೋಡು ಎಂದು ನುಡಿದನು. ಹೀಗೆನ್ನುತ್ತಾ ಅದರ ಶಿಖರವನ್ನು ಅಲ್ಲಿದ್ದ ವೃಕ್ಷಗಳ, ಆನೆಗಳ, ಚಿನ್ನದ ಸಾವಿರಾರು ಮೂಲಿಕೆಗಳ ಸಮೇತ ಮತ್ತು ಹರಡಿದ್ದ ಇತರ ಶಿಖರಗಳೊಡನೆಯೂ ಜಾಜ್ವಲ್ಯಮಾನವಾದ ಮೇಲಣ ತಪ್ಪಲಿನ ಸಮೇತವೂ ಹಿಡಿದು ವೇಗದಿಂದ ಮೇಲಕ್ಕೆ ಕಿತ್ತನು. ಗರುಡನಂತೆ ಪರಾಕ್ರಮವುಳ್ಳ ಅವನು ಅದನ್ನು ಕಿತ್ತು ಉತ್ತಮವಾದ ದೇವಾಸುರ ಉತ್ತಮರಾದ ದೇವಾಸುರರನ್ನು ಸಮಸ್ತ ಲೋಕಗಳನ್ನು ಭಯಪಡಿಸಿ ಅಂತರಿಕ್ಷಕ್ಕೆ ಆ ಪರ್ವತದೊಡನೆಯೇ ಹಾರಿದನು. ಅನೇಕರಾದ ಆಕಾಶ ಸಂಚಾರಿಗಳಿಂದ ಸ್ತೋತ್ರ ಮಾಡಲ್ಪಡುತ್ತಾ ವೇಗದಿಂದ ತೆರಳಿದನು. ಸೂರ್ಯ ಸಮಾನನಾದ ಆತನು ಸೂರ್ಯಕಾಂತಿಯಿಂದ ಕೂಡಿದ ಆ ಶಿಖರವನ್ನು ಹಿಡಿದುಕೊಂಡು ಸೂರ್ಯ ಮಾರ್ಗವನ್ನು ಅನುಸರಿಸಿ ಬರುತ್ತಾ ಸೂರ್ಯನ ಸಮೀಪದಲ್ಲಿ ಮತ್ತೊಬ್ಬ ಸೂರ್ಯನಂತೆ ಕಂಗೊಳಿಸುತ್ತಿದ್ದನು. ಗಿರಿ ಸಮಾನನಾದ ಆ ವಾಯುಪುತ್ರನು ಆ ಗಿರಿಯನ್ನು ಹಿಡಿದು ಅಂತರಿಕ್ಷದಲ್ಲಿ ಸಾವಿರ ಕವಲುಗಳೊಡನೆ ಅಗ್ನಿಯನ್ನು ಸುರಿಸುತ್ತಿರುವ ಚಕ್ರಾಯುಧವನ್ನು ಕೈಯಲ್ಲಿ ಹಿಡಿದಿರುವ ವಿಷ್ಣುವಿನಂತೆ ಅಧಿಕವಾಗಿ ವಿರಾಜಿಸಿದನು. ವಾನರರು ಅವನನ್ನು ಕಂಡು ಗಟ್ಟಿಯಾಗಿ ಕೋಲಾಹಲ ಧ್ವನಿ ಮಾಡಿದರು. ಅವರನ್ನು ಕಂಡು ಅವನು ಸಂತೋಷದಿಂದ ಕೂಗಿದನು. ಅವರುಗಳ ಕಲೆತ ಧ್ವನಿಯನ್ನು ಕೇಳಿ ಲಂಕಾ ನಿವಾಸಿಗಳು ಅತಿ ಭಯಂಕರವಾಗಿ ಕೂಗಿಕೊಂಡರು. ಅನಂತರ ಆ ಮಹಾತ್ಮನು ಆ ಉತ್ತಮವಾದ ತ್ರಿಕೂಟಗಿರಿಯಲ್ಲಿ ವಾನರ ಸೈನ್ಯದ ನಡುವೆ ಕೆಳಕ್ಕೆ ಧುಮುಕಿದನು. ಅಲ್ಲಿ ಕಪಿಶ್ರೇಷ್ಠರಿಗೆ ತಲೆಬಾಗಿ ನಮಸ್ಕರಿಸಿ ವಿಭೀಷಣನನ್ನು ಅಪ್ಪಿಕೊಂಡನು. ಮಾನವ ರಾಜಪುತ್ರರಾದ ಮಾನವ ರಾಜಪುತ್ರರಾದ ಅವರೀರ್ವರು ಮಹೌಷಧಿಗಳ ಆ ಗಂಧವನ್ನು ಆಘ್ರಾಣಿಸಿ ಆಗಲೇ ವ್ರಣರಹಿತರಾದರು. ಅಂದರೆ ರಾಮಲಕ್ಷ್ಮಣರಿಬ್ಬರೂ ಕೂಡ ಆ ಕೂಡಲೇ ವ್ರಣರಹಿತರಾದರು. ಇತರ ಕಪಿವೀರರು ಸಹ ಮೇಲಕ್ಕೆದ್ದರು. ಮಡಿದಿದ್ದ ಕಪಿವೀರರೆಲ್ಲರೂ ಆ ಉತ್ತಮ ಔಷಧಿಗಳ ಗಂಧದಿಂದ ಕ್ಷಣಕಾಲದಲ್ಲಿ ವ್ರಣರಹಿತರಾಗಿ ನಿರೋಗರಾಗಿ ಮಲಗಿದ್ದು ರಾತ್ರಿ ಕಳೆದ ಮೇಲೆ ಎದ್ದೇಳುವಂತೆ ಮೇಲಕ್ಕೆದ್ದರು. ಲಂಕೆಯಲ್ಲಿ ಕಪಿ ರಾಕ್ಷಸರು ಎಂದಿನಿಂದ ಯುದ್ಧದಲ್ಲಿ ತೊಡಗಿದರು ಅಂದಿನಿಂದ ಲೆಕ್ಕವನ್ನು ಮರೆಸುವುದಕ್ಕಾಗಿ ರಾವಣನ ಆಜ್ಞೆಯ ಪ್ರಕಾರ ಕಪಿಶ್ರೇಷ್ಠರು ಯುದ್ಧರಂಗದಲ್ಲಿ ರಾಕ್ಷಸರನ್ನು ಕೊಂದಂತೆಲ್ಲ ಹಾಗೆ ಹಾಗೆಯೇ ಮಡಿದವರೆಲ್ಲರನ್ನು ಸಮುದ್ರದಲ್ಲಿ ಎಸೆದು ಬಿಡುತ್ತಿದ್ದರು. ಅಂದರೆ ಆ ರಾಕ್ಷಸರ ದೇಹಗಳೆಲ್ಲವನ್ನು ಸಮುದ್ರದಲ್ಲಿ ಎಸೆದು ಬಿಡುತ್ತಿದ್ದರು. ಅನಂತರ ವಾಯುಪುತ್ರನಾದ ಅತ್ಯಂತ ಪರಾಕ್ರಮಿಯಾದ ಆ ವಾನರನು ಆ ಔಷಧಿ ಪರ್ವತವನ್ನು ಮತ್ತೆ ಹಿಮಾಚಲಕ್ಕೆ ವೇಗದಿಂದ ತೆಗೆದುಕೊಂಡು ಹೋಗಿ ಅಲ್ಲಿ ಇಟ್ಟನು. ಪುನಃ ರಾಮನ ಬಳಿಗೆ ಬಂದು ಸೇರಿದನು. ಈ ರೀತಿಯಾಗಿ ಹನುಮಂತನು ಆ ಸಂಜೀವಿನಿ ಪರ್ವತವನ್ನು ಎತ್ತಿಕೊಂಡು ಬಂದಾಗ ಅಲ್ಲಿದ್ದ ಎಲ್ಲ ವಾನರರು, ಅಂದರೆ ಅಲ್ಲಿಯವರೆಗೆ ಶವಗಳಾಗಿ ಬಿದ್ದಿದ್ದ ಎಲ್ಲ ವಾನರರು ಕೂಡ ಆ ಕ್ಷಣದಲ್ಲಿ ಆ ಸಂಜೀವಿನಿ ಪರ್ವತದಿಂದ ಬಂದಂತಹ ವಿಶ ವಿಶೇಷವಾದಂತಹ ಗಾಳಿಯ ಆಘ್ರಾಣಿಸುವಿಕೆಯಿಂದ ಅವರೆಲ್ಲರೂ ಪುನಃ ಜೀವ ತಳೆದು ಎಚ್ಚೆತ್ತುಕೊಳ್ಳುತ್ತಾರೆ. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಪ್ಪತ್ತ ನಾಲ್ಕನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.